ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಕುಪ್ಪಣ್ಣ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದು ಉದ್ಘಾಟಿಸಿದರು. ಈ ವೇಳೆ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ, ಸಚಿವ ವೆಂಕಟೇಶ್, ಸಂಸದ ಸುನೀಲ್ ಬೋಸ್, ಶಾಸಕ ಹರೀಶ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮುಖ್ಯಮಂತ್ರಿ ಸೇರಿದಂತೆ ಗಣ್ಯರು ಹೂಗಳಿಂದ ನಿರ್ಮಿಸಲಾಗಿದ್ದ ಗಾಂಧಿ ಮಂಟಪ, ಭೂಗೋಳ, ಸೇನಾ ಯುದ್ದೋಪಕರಣಗಳ ಪ್ರತಿಕೃತಿಯನ್ನು ವೀಕ್ಷಿಸಿದರು.
ದಸರಾ ಯಾವಾಗಲೂ ಅಚ್ಚುಕಟ್ಟಾಗಿ ಆಗುತ್ತೆ.
ಸುದ್ದಿಗಾರರೊಂದಿಗೆ ಸಚಿವ ಮಹದೇವಪ್ಪ, ಫಲಪುಷ್ಪ ಪ್ರದರ್ಶನ ದಸರಾ ಆರಂಭದ ಬಹುಮುಖ್ಯ ಆಕರ್ಷಣೆಯಾಗಿದೆ. ಶಾಂತಿಯುತವಾಗಿ ದಸರಾಗೆ ಚಾಲನೆ ಸಿಕ್ಕಿದೆ. ಗಾಂಧಿಯವರ ಸತ್ಯ ಮತ್ತು ಅಹಿಂಸೆಯ ತತ್ವಗಳು ಪ್ರದರ್ಶನದಲ್ಲಿ ಆಕರ್ಷಿಸುತ್ತಿವೆ ಎಂದರು.
ವರ್ಷದ ಪ್ರಮುಖವಾದಂಥ ಕಾರ್ಯಕ್ರಮಗಳು ಇದು ಒಂದು. ಇನ್ನು ಮುಂದೆ ಇದು ಕಿಕ್ಕಿರಿದು ತುಂಬಿರ್ತದೆ. ಈಗ ಅಕ್ಟೋಬರ್ ಗಾಂಧಿ ಜಯಂತಿಯಿಂದ ಆಗಿರೋದ್ರಿಂದ ಗಾಂಧಿಯವರ ಹೋರಾಟದ, ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆ ಪರಿಕಲ್ಪನೆಗಳನ್ನು ಫ್ಲವರ್ ಶೋಗಳ ಮುಖಾಂತರ ವಿಸ್ತಾರಗೊಳಿಸ್ತದೆ.
ಖಾತರಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದ ಡಾ ಪುಷ್ಪಾ ಅಮರ್ನಾಥ್, ಬೂಕರ್ ಪ್ರಶಸ್ತಿ ವಿಜೇತೆ ಬರಹಗಾರ್ತಿ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸುವ ಮೂಲಕ ರಾಜ್ಯ ಸರ್ಕಾರ ಮಹಿಳಾ ಸಮಾನತೆಯನ್ನು ಎತ್ತಿ ಹಿಡಿದಿದೆ ಎಂದು ಹೇಳಿದರು.
ಎಲ್ಲ ಹೆಣ್ಮಕ್ಳು ಖುಷಿ ಪಡುವಂಥದ್ದು ಮಹಿಳೆಯರಿಗೆ ಇವತ್ತಿಗೂ ಕೂಡ ಎರಡನೇ ಸ್ಥಾನ ನಮ್ಮ ಒಬ್ಬ ಮಹಿಳೆಗೆ ಈ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಸಂವಿಧಾನದ ಆಶಯ, ಸಮಾನತೆ ಆಶಯ ಏನು, ನಾವು ಜೆಂಡರ್ ಈಕ್ವಾಲಿಟಿ ಅಂತ ಏನು ಹೇಳ್ತೀವಿ, ಎಲ್ಲರೂ ಸಮಾನರು, ಪುರುಷರು ಮತ್ತು ಮಹಿಳೆ ಅನ್ನೋದನ್ನ ಸಂದೇಶವನ್ನ ಇವತ್ತು ದಸರಾ ಹಬ್ಬದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.